ನೋಡ್ಬೇಕು, 100 ಸಾರಿ 1000 ಸಾರಿ ನೋಡ್ಬೇಕು ಇವ್ರ ಫೋಟೋನ ಎಲ್ಲರೂ, ಇಡೀ ಜಗತ್ತು ನೋಡ್ಬೇಕು ಎಷ್ಟು ಹಾಳು ಮಾಡಿದಾರೆ ಆ ಕೇಸನ್ನ ಅಂತೇಳಿ. ಲೋಕಾಯುಕ್ತಿಗೆ ಒಂದು ಕಂಪ್ಲೇಂಟ್ ಕೊಡ್ತಾ ಇದೀವಿ ನಾವು. ಈ ಯೋಗೇಶ್ ಅವರ ಎಲ್ಲಾ ಅಕ್ರಮ ಆಸ್ತಿ, ಎಲ್ಲಾ ಬೇನಾಮಿ ಆಸ್ತಿಗಳನ್ನ ಜಪ್ತಿ ಮಾಡಿ ಪೂರ್ತಿಯಾಗಿ ಅವ್ರನ್ನ ಹೊರಗಡೆ ಇಡಬೇಕು ಅಂತ ಕೇಳ್ಕೊತಾ ಇದ್ದೇನೆ. Survey number 212/*/A1A1 survey number, Campco chocolate factory ಹಿಂದ್ಗಡೆ, ಕಿಮ್ಮಿಂಜೆ ಗ್ರಾಮ, ಪುತ್ತೂರು. ಯಾರಾದ್ರೂ ಅಲ್ಲಿ ಹೋಗಿ ಕೇಳ್ಕೊಳ್ಳಿ. 11 ಸೆಂಟ್ಸ್ ಜಾಗದಲ್ಲಿ ಇಷ್ಟೊಂದು ಅತ್ಯದ್ಭುತವಾದಂತಹ ಭವ್ಯವಾದಂತಹ ಅಪಾರ್ಟ್ಮೆಂಟ್ ಅನ್ನ ಕಟ್ಟಿದ್ದಾರೆ. PSI Yogish ಅವರಿಗೆ ಆ ದುಡ್ಡು ಎಲ್ಲಿಂದ ಬಂತು? ಹೆಸರೇ ಇಟ್ಟಿಲ್ಲ ಇನ್ನೋದ್ರದ್ದು. ಓಪನಿಂಗ್ ಆಗಬೇಕು ಅಂತ ಹೇಳಿ 9-10 ತಿಂಗಳಿಂದ ಕಾಯ್ತಾನೆ ಇದೆ. ಆ ಮನೆಗೆ ಇನ್ನೂ ಬೇಕಾದ್ರೆ ಇನ್ನೊಂದ್ಸರಿ ಫೋಟೋ ಹಾಕಿದ್ನ ಆ ಅಪಾರ್ಟ್ಮೆಂಟ್ಗೆ ಇನ್ನೂ ಮಟ್ಟ ಹೆಸರಿಟ್ಟಿಲ್ಲ. ಈ ಮನೆ ಈಗ ದೊಡ್ಡದ ಒಂದು ಮನೆ ಕಟ್ಟಿದ್ರೆ ದೊಡ್ಡದಾಗಿ ಮನೆ ಒಕ್ಕಲು ಅಂತ ಮಾಡ್ತಾರೆ ತಾನೆ. ದೊಡ್ಡ ಅಪಾರ್ಟ್ಮೆಂಟೇ ಕಟ್ಬಿಟ್ಟಿದ್ದಾರೆ ಸಾಹೇಬರು. ದೊಡ್ಡ ಅಪಾರ್ಟ್ಮೆಂಟ್ ಇನ್ನೂ ಹೆಸರಿಟ್ಟಿಲ್ಲ, ಓಪನಿಂಗ್ ಮಾಡೋಕ್ಕಾಗ್ತಿಲ್ಲ, ಹೆಸರೇ ಇಟ್ಟಿಲ್ಲ. ಅದಕ್ಕಾಗಿ ನಾವು ಹೆಸರು ಇಟ್ಟಿವಿ ಅದಕ್ಕೆ, ಏನಂತ? ಸೌಜನ್ಯಾಳ ಆತ್ಮ ಅಂತೇಳಿ. ಸೌಜನ್ಯಾಳ ಆತ್ಮ ಅವಾಗ ಅವಾಗಲ್ಲಿ ಹೋಗ್ತಾ ಇರ್ತಾ ಇರ್ತದೆ. ಹಿಂಗಾಗಿ ಅದು ನಮ್ಮ ಕಣ್ಣಿಗೆ ಬಿತ್ತು. ಸೌಜನ್ಯಾಳ ಆತ್ಮ ಒಂದು ಶಕ್ತಿಯಾಗಿ ಅಲ್ಲಿ ಹೋಗ್ತಾ ಇರ್ತದೆ. ಯಾರ್ದಪ್ಪ ಇದು ಇಷ್ಟು ದೊಡ್ಡದು? ಇನ್ನೂ ಕಟ್ತಾ ಇರುವತ್ತನೆ ಇನ್ನೂ ಸ್ವಲ್ಪ ಕೆಲಸ ಇರ್ತದೆ, ಅವಾಗಲೇ ಓಪನಿಂಗ್ ಮಾಡಿಬಿಡ್ತಾರೆ ವಿಜೃಂಭಣೆಯಿಂದ ಊರ್ ಜನಕ್ಕೆಲ್ಲ ಕರೆಸಿ ಊಟ ಹಾಕಿ. ಆದ್ರೆ ಇಷ್ಟು 8-9 ತಿಂಗಳಾಯ್ತು, ಓಪನಿಂಗ್ ಆಗ್ತಿಲ್ಲ. ನಾವು ನೋಡಿದ್ವಿ ಅದ್ರ ದಾಖಲೆ ಯಾರ್ದಿರ್ಬೇಕಂತೇಳಿ. ಫಸ್ಟ್ ತೋರಿಸಿ ದಾಖಲೆ ಯಾರ್ದು. ಖಾತೆ ಪ್ರತಿ, ಪಟ್ಟಾ ಪುಸ್ತಕದ ಪ್ರತಿ, ಅದರಲ್ಲಿ ಕೆಳಗಡೆ ಇದೆ ನೋಡಿ, ಎಚ್ ಪುರುಷೋತ್ತಮ್ ನಾಯ್ಕ. ನಮ್ಮ ಟೀಮ್ ರೆಡಿ ಇದೆ, ಜಯಂತ್ ಅವರು ರೆಡಿಯಾಗಿ ಕೂತ್ಕೊಂಡಿದ್ದಾರೆ, ಎಲ್ಲ ರೆಡಿ ಮಾಡ್ಕೊಂಡು ಲೋಕಾಯುಕ್ತಿಗೆ ಒಂದು ಕಂಪ್ಲೇಂಟ್ ಕೊಡ್ತಾ ಇದೀವಿ ನಾವು. ಈ ಯೋಗೇಶ್ ಅವರ ಎಲ್ಲಾ ಅಕ್ರಮ ಆಸ್ತಿ, ಎಲ್ಲಾ ಬೇನಾಮಿ ಆಸ್ತಿಗಳನ್ನ ಜಪ್ತಿ ಮಾಡಿ ಪೂರ್ತಿಯಾಗಿ ಅವ್ರನ್ನ ಹೊರಗಡೆ ಇಡಬೇಕು ಅಂತ ಕೇಳ್ಕೊತಾ ಇದ್ದೇನೆ. ನಾವು ಯಾರನ್ನೂ ಬಿಡಲ್ಲ. ನೀವೇನೋ ತಿಳ್ಕೊಂಡಿರ್ಬೋದು, ಅತ್ಯಾಚಾರಿಗಳನ್ನ ಯಾರ್ಯಾರನ್ನ ನೀವು ರಕ್ಷಣೆ ಮಾಡಿದ್ರಲ್ಲ, ನಾವು ಯಾರನ್ನೂ ಬಿಡಲ್ಲ, ಪ್ರತಿಯೊಬ್ಬರನ್ನೂ ಬೆತ್ತಲೆ ಮಾಡ್ತೀವಿ ನಾವು. ಅದ್ರ ಸಲುವಾಗೇ ಈ ಹೋರಾಟ, ಈ ಹೋರಾಟದ ಉದ್ದೇಶನೇ ಅದು. ನೀವು ಬೆತ್ತಲೆ ಮಾಡಿದ್ರಲ್ಲ, ಯಾರನ್ನ? ಸೌಜನ್ಯಾಳನ್ನ ಬೆತ್ತಲೆ ಮಾಡಿದ್ರಿ, ಅತ್ಯಾಚಾರ ಮಾಡಿದ್ರಿ, ಬೆತ್ತಲೆ ಮಾಡಿ ಪಾಪ ಹೆಣ್ಣು ಮಗನ ಏನ್ ಮಾಡಿದ್ರಿ? ಕಟ್ಟಿ ಹೋದ್ರಿ. ಅಲ್ಲಿ ಹೊಳೆ ಪಕ್ಕ ಕಟ್ಟಿ ಹೋದ್ರಲ್ಲ ನೀವು. ನಾವು ನಿಮ್ಮನ್ನ ಬೆತ್ತಲೆ ಮಾಡ್ತಾ ಇದೀವಿ, ಪ್ರತಿಯೊಬ್ಬರನ್ನೂ ಬೆತ್ತಲೆ ಮಾಡ್ತಾ ಇದೀವಿ. ಈಗ ಈಗ ಕಾನೂನಿನ ಕಟ್ಟಿ ಹಾಕೋ ಕೆಲಸಗಳು ಆಗಿದೆ, ಶುರು ಆಗಿದೆ ನಿಮ್ಗೆ. ಮೋಹಿತರು, ಬಾಲಕೃಷ್ಣರು ಎಲ್ಲರೂ ಸೇರಿ ನಿಮ್ಮನ್ನ ಕಾನೂನಿನ ರೀತಿಯಲ್ಲಿ ಕಟ್ಟಿ ಹಾಕ್ತಾ ಇದ್ದಾರೆ ನಿಮ್ಮನ್ನ. ಇದೇ ರೀತಿ ಈ ಇನ್ನೂ ಒಂದೆರಡು ಮಾತು ಹೇಳ್ಬೇಕು, ಯಾಕಂದ್ರೆ ಪ್ರಸಾದ ಸಿಕ್ಕಿದೆ ಅಲ್ಲ. ಪ್ರಸಾದ ಯಾಕೆ ಕೊಟ್ಟರು? ದಣಿಗಳು ಸುಮ್ಮನೆ ಕೊಡ್ತಾರ ಪ್ರಸಾದನ? ಸುಮ್ಮನೆ ಕೊಡ್ತಾರ? ಏನಾದ್ರೂ ಸೇವೆ ಮಾಡಿರ್ಬೇಕಲ್ಲ. ಇವ್ರು ಏನ್ ಮಾಡ್ತಾರೆ, ಯೋಗೀಶ್ ಅವರು ಸೌಜನ್ಯ ಪ್ರಕರಣಕ್ಕಿಂತ ಮುಂಚೆನೂ ಕೂಡ ಮಾವುತನ ಪ್ರಕರಣ ಆಯ್ತಲ್ಲ, ಅವಾಗ ಮಾವುತನ ಹೆಂಡತಿ, ನಾರಾಯಣನ ಹೆಂಡತಿ ಕಂಪ್ಲೇಂಟ್ ತಗೊಂಡು ಹೋಗ್ತಾಳೆ. ಕಂಪ್ಲೇಂಟ್ ತಗೊಳ್ಳಿ, ನನ್ನ ಗಂಡನ ಕೊಲೆ ಆಗಿದೆ, ನನ್ನ ಗಂಡನ ತಂಗಿಯ ಕೊಲೆ ಆಗಿದೆ ಅಂತ ಹೇಳಿ ಯೋಗೀಶ್ ಅವ್ರು ತಗೊಳ್ಳೋದಿಲ್ಲ, ಬಿಸಾಕ್ತಾರೆ, ತಗೊಳ್ಳೋದೇ ಇಲ್ಲ. ಅದ್ರ ಸಲುವಾಗಿ ಕೊಟ್ಟಿದ್ದು. ಅದಾದ ನಂತರ ಬೆರಳಚ್ಚು ಫಿಂಗರ್ ಪ್ರಿಂಟ್ ಅವ್ರು ಬರ್ತಾರೆ, ಆ ಕಲ್ಲು ಜಜ್ಜಿದ ಕಲ್ಲಿದು ಫಿಂಗರ್ ಪ್ರಿಂಟ್ ಬೇಕಲ್ಲ, ಅದನ್ನು ಕೂಡ ಯೋಗೀಶ್ ಅವ್ರು ಕನ್ಸಿಡರ್ ಮಾಡೋದಿಲ್ಲ, ವಾಪಸ್ ಕಳಿಸ್ತಾರೆ. ಸೌಜನ್ಯ ಪ್ರಕರಣದಲ್ಲಿ ಈಗ ತಾನೇ ತಾಯಿ ಕುಸುಮಾವತಿ ಹೇಳಿದರು, ನಿಜವಾಗ್ಲೂ ಕೂಡ ರಕ್ತ ಕುದೀತದೆ. ಮರ್ಮಾಂಗದಲ್ಲಿ ಮಣ್ಣು ಹಾಕಿ ತುಂಬಿದ್ರಲ್ಲ, ಆ ಮಣ್ಣನ್ನ ಕಲೆಕ್ಟ್ ಮಾಡ್ತಾರೆ. ಮಣ್ಣನ್ನ ಕಲೆಕ್ಟ್ ಮಾಡಿ ಯಾಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಅದರಲ್ಲಿ DNA, ಆ ವೀರ್ಯಾಣುದಲ್ಲಿ DNA ಇರ್ತದೆ. ಜೆನೆಟಿಕ್ ಇಂಜಿನಿಯರಿಂಗ್, ನಾನು ಕೂಡ ಜೆನೆಟಿಕ್ ಇಂಜಿನಿಯರಿಂಗ್ ಮಾಡಿದವ್, ನಾನು MSc in genetic engineer ನಂದು. ಆ DNA test ಮಾಡ್ಬೇಕಂತ ಹೇಳಿದ್ರೆ ಆ ಮಣ್ಣು ತುಂಬಿರೋ ಉದ್ದೇಶನೇ ಸಾಕ್ಷಿ ನಾಶ ಆಗ್ಲಿ ಅಂತ ಹೇಳಿ. ಮಣ್ಣು ಯಾಕೆ ತುಂಬ್ತಾರಂತ ಹೇಳಿದ್ರೆ, ಹಾಗೆ ಬಿಟ್ಬಿಟ್ಬಿಟ್ರೆ ಅದರದ್ದು ವೀರ್ಯಾಣು ಕಲೆಕ್ಟ್ ಮಾಡಿ DNA profile ಮಾಡಿ ಕಂಪೇರ್ ಮಾಡಿದ್ರೆ ಸಿಕ್ಕಾಕೊಂಡ್ಬಿಡ್ತಾರೆ. ಹಿಂಗಾಗಿ ಏನ್ ಮಾಡ್ತಾರೆ, ಅದು ಸಾಕ್ಷಿ ನಾಶ ಆಗಬೇಕು ಅಂತ ಹೇಳಿನೇ ಅತ್ಯಂತ ಚಾಣಾಕ್ಷತದಿಂದ, ಕುತಂತ್ರದಿಂದ 6 ಇಂಚು ಮಣ್ಣನ್ನು ತುಂಬ್ತಾರೆ. 6 ಇಂಚು. ಪೋಸ್ಟ್ ಮಾರ್ಟಮ್ ಆದ್ಮೇಲೆ ಆ ಮಣ್ಣನ್ನ ಸಪರೇಟ್ ಆಗಿ ತೆಗಿತಾರೆ, ಯಾಕೆಂದ್ರೆ ಅದರಲ್ಲಿ ವೀರ್ಯಾಣುದಲ್ಲಿರುವಂತಹ DNAಗಳು ಇರ್ತವೆ ಅಂತ ಹೇಳ್ಕೊಂಡು. ಆದ್ರೆ ಈ ಮಹಾನುಭಾವ, ತೋರಿಸ್ರಿ ಫೋಟೋ ಅವ್ರದ್ದು, ಯೋಗೀಶ್ ಅವ್ರ ಫೋಟೋ ಹಾಕ್ರಿ. ಈ ಮಹಾನುಭಾವ ನೋಡ್ಬೇಕು, 100 ಸಾರಿ 1000 ಸಾರಿ ನೋಡ್ಬೇಕು ಇವ್ರ ಫೋಟೋನ ಎಲ್ಲಾರು, ಇಡೀ ಜಗತ್ತು ನೋಡ್ಬೇಕು ಎಷ್ಟು ಹಾಳು ಮಾಡಿದಾರೆ ಆ ಕೇಸನ್ನ ಅಂತೇಳಿ.
21 ದಿನಗಳಲ್ಲಿ ಒಬ್ಬ 50 ವರ್ಷದ ವೃದ್ಧೆಯ ಮೇಲೆ ಅತ್ಯಾಚಾರ, ಅಪ್ರಾಪ್ತ ಬಾಲಕಿ ನಿರ್ಭಯ ಧರ್ಮಸ್ಥಳ ಮೇಲೆ ನಡೆದಂತಹ ಅತ್ಯಾಚಾರ, ಈ ಎರಡಕ್ಕೂ ಒಬ್ಬನೇ ತನಿಖಾಧಿಕಾರಿ. ಅತ್ಯಾಚಾರಿಗಳು ಕೊಟ್ಟಿರುವಂತಹ ಏಸಿಗೆ ಹಣ, ಅತ್ಯಾಚಾರಿಗಳು ಕೊಟ್ಟಿರುವಂತಹ ಕಕ್ಕಸ್ಸಿನ ಹಣವನ್ನ ತಾನೂ ತಿಂದು ತನ್ನ ಕುಟುಂಬದವರಿಗೂ ತಿನ್ನಿಸಿ ತನ್ನ ಮಕ್ಕಳಿಗೂ ಕೊಟ್ಟು ಅವರು ಕೊಟ್ಟಿರುವಂತಹ ಹಣದಿಂದ ಬಟ್ಟೆಯನ್ನು ಖರೀದಿ ಮಾಡಿ ಅವರು ಕೊಟ್ಟಿರುವಂತಹ ಹಣದಲ್ಲಿ ಐಷಾರಾಮಿ 3.5 ಕೋಟಿ ರೂಪಾಯಿ ಬಂಗಲೆ ಕಟ್ತಾನೆ.
ಇವರಿಗೆ ಸರ್ಕಾರ ಸಂಬಳ ಕೊಟ್ಟಿಲ್ಲ. ಜನರ ಪರವಾಗಿ ದನಿಯಾಗಿರ್ಬೇಕಾದಂಥ ಒಬ್ಬ ಭ್ರಷ್ಟ ಅಧಿಕಾರಿ ಇವತ್ತು ಅವನ ಮುಖವಾಡ ಬಯಲಾಗಿದೆ. ಕಾನೂನನ್ನು ಕಾಪಾಡಬೇಕಾದಂಥ ಇವನು ಈ ಅತ್ಯಾಚಾರಿಗಳು ಕೊಟ್ಟಿರುವಂಥ ಕಕ್ಕಸನ್ನ ತಿಂದು ಇವತ್ತು ತಾನು ಸಹ ಅತ್ಯಾಚಾರಿಗಳಿಗೂ ಇವ್ರಿಗೂ ಯಾವುದೇ ವ್ಯತ್ಯಾಸ ಇಲ್ಲ ಅಂತ ತೋರ್ಪಡಿಸ್ಕೊಂಡಿದ್ದಾನೆ. ಸಿಬಿಐ ಕೋರ್ಟ್ ಹೇಳಿದೆ, ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಿ, ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತ ಹೇಳಿದೆ. ಇದುವರೆಗೂ ಸರ್ಕಾರ ದಕ್ಷಿಣ ಕನ್ನಡದ ಏನು ಪೊಲೀಸ್ ಇಲಾಖೆಗೆ ಬಂದರೂ ಸಹ ಇದುವರೆಗೂ ಅಕ್ವಿಟಲ್ ಕಮಿಟಿ ರಚನೆ ಆಗಿಲ್ಲ. ಎಷ್ಟು ದಿವಸ ಅಂತ ತಾಳ್ಮೆ ಪರೀಕ್ಷೆ ಮಾಡ್ತೀರಿ? ನ್ಯಾಯದ ಪರವಾಗಿ ಹೋರಾಟ ಮಾಡುವಂತವರಿಗೆ ಜಯ ಸಿಗುತ್ತೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ನಿರ್ಭಯ ಧರ್ಮಸ್ಥಳದ ಪ್ರಕರಣ. ಏನು ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜಾ ಹೇಳಿದಲ್ಲ, 3 ತಿಂಗಳಲ್ಲಿ ಕೊಲೆಗಾರ ಯಾರು ಅಂತ ನಿಮ್ ಮುಂದೆ ನಿಲ್ಲಿಸ್ತೀವಿ. ಏನಾದ 3 ತಿಂಗಳಾಗಿ 1 ವರ್ಷ ಆಗ್ತಾ ಇದೆ. ಒಬ್ಬ ಶಾಸಕ, ಸ್ಥಳೀಯ ಶಾಸಕ, ಬೆಳ್ತಂಗಡಿಯ ಶಾಸಕ, ಹಿಂದುತ್ವ, ಹೆಣ್ಣು ಮಕ್ಕಳು ಉಡುಪಿನಲ್ಲಿ ಏನೋ ಕ್ಯಾಮ್ರಾ ಇಟ್ಬಿಟ್ರು ಅಂತೇಳಿ, ಇನ್ನೊಂದು ಶಾಲೆನಲ್ಲಿ ಒಂದು ದೇವರ ಹೆಸರು ಹೇಳ್ಬಿಟ್ರು ಅಂತ ಹೇಳ್ಬಿಟ್ಟು ಕೇಸರಿ ನನ್ನ ಉಸಿರು ಅಂತ ಹೇಳಿರುವಂತ ಸ್ಥಳೀಯ ಸಂಸದ ನಳಿನ್ ಕುಮಾರ್ ಕಟೀಲ್ ಎಲ್ಲಿ ಹೋದ್ರು? ಹೆಣ್ಣು ಮಕ್ಕಳ ಪರವಾಗಿ ದನಿಯಾಗಬೇಕಾಗಿದ್ದಂತ ಶೋಭಾ ಕರಂದ್ಲಾಜೆ ಅವರು, ಕೇಂದ್ರ ಸಚಿವರು, ಅವರು ಕಾಣೆಯಾಗೋದ್ರು. ಹಿಂದೂ ರಾಷ್ಟ್ರ ಮಾಡ್ತೇನೆ, ಹಿಂದೂ ರಾಷ್ಟ್ರ ಮಾಡ್ತೇನೆ, ನನ್ನ ಉಸಿರೇ ಹಿಂದೂ ಅಂತ ಹೇಳ್ತಿರುವಂತ ಅನಂತ್ ಕುಮಾರ್ ಹೆಗಡೆ ಅವರು ಕಾಣೆಯಾಗೋದ್ರು. ಆದ್ರೂ ಸಹ ಈ ಹೋರಾಟಗಾರರು ಛಲ ಬಿಡದೆ ದೆಹಲಿಗೆ ಹೋಗಿ ಪ್ರತಿಭಟನೆ ಮಾಡಿ ಬಂದ್ರು. ನಿರ್ಭಯ ಧರ್ಮಸ್ಥಳದಕ್ಕೆ ನ್ಯಾಯ ಸಿಗಬೇಕು ಅಂತೇಳಿ ಪ್ರತಿಭಟನೆ ಮಾಡಿ ಬಂದ್ರು. ಸಂಬಂಧಪಟ್ಟ ಇಲಾಖೆಗೆ ಮನವಿಯನ್ನ ಸಲ್ಲಿಸಿ ಅಲ್ಲಿ ಕೇಂದ್ರದಲ್ಲಿ ಏನು ಈ ಹೆಣ್ಣು ಮಕ್ಕಳಿಗೆ ಆಗಿರುವಂತಹ ಅನ್ಯಾಯಕ್ಕೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡಿ ಬಂದಂತವರು. ಸತ್ಯಮೇವ ಜಯತೆ ಅಂತ ನಾವೇನ್ ಹೇಳ್ತೀವಲ್ಲ, ನಿಮ್ಮ ಕಣ್ಣು ಮುಂದೆ ಇದೆ ರೀ, ನಿಮ್ಮ ಕಣ್ಣು ಮುಂದೆ ಇದೆ. ಒಬ್ಬ ತನಿಖಾಧಿಕಾರಿ ಯಾವನೋ ಕೊಟ್ಟಿರುವಂತಹ ಏಸಿಗೆ ಹಣವನ್ನ ತಿಂದುಕೊಂಡು 50 ವರ್ಷದ ವೃದ್ಧೆಯ ಮೇಲೆ ನಡೆದಂತಹ, ಯಮುನ ಮೇಲೆ ನಡೆದಂತಹ ಅತ್ಯಾಚಾರ ಮತ್ತು ಬರ್ಬರವಾದಂತಹ ಕಲ್ಲಿನಿಂದ ಜಜ್ಜಿ ಕೊಂದಿರುವಂಥದ್ದನ್ನ ಅದನ್ನು ಮುಚ್ಚಿ ಹಾಕಿ 21 ದಿನಗಳ ಅಂತರದಲ್ಲಿ ಅಪ್ರಾಪ್ತ ಬಾಲಕಿಯ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡಿ ಆ ಗರ್ಭಗುಡಿಗೆ ತಾನು ಹೊರಗಡೆ ಬಂದಿರುವಂತಹ ಗರ್ಭಗುಡಿಗೆ, ಆ ಗರ್ಭಗುಡಿಗೆ 6 ಇಂಚು ಮಣ್ಣನ್ನ ತುಂಬುತ್ತಾರೆ ಅಂತಂದ್ರೆ ಅದನ್ನ ಕೇಳಿದ್ರೆ ಮೈ ಎಷ್ಟು ಆಕ್ರೋಶ ಉಕ್ಕಿ ಬರುತ್ತೆ. 6 ಇಂಚು ಮಣ್ಣನ್ನ ತುಂಬ್ತಾರೆ ಸಾಕ್ಷಿ ನಾಶ ಮಾಡೋದಕ್ಕೆ ಅಂತಂದ್ರೆ, ಎಲ್ಲ ಇವರೇ ಡೈರೆಕ್ಷನ್ ಕೊಟ್ಟು ಸಾಕ್ಷಿ ನಾಶ ಮಾಡೋದಕ್ಕೆ 6 ಇಂಚು ಮಣ್ಣು ತುಂಬಿಸಿದ್ರೇನೋ. ಅವನು ಯಾರೋ ಕೃಷ್ಣ ಅನ್ನೋ ವ್ಯಕ್ತಿ, ಅವನು ಆಡಿಯೋದಲ್ಲಿ ಹೇಳ್ತಾನೆ, ಈ ಎಲ್ಲವನ್ನು ನೋಡ್ತಾ ಇದ್ರೆ ವ್ಯವಸ್ಥಿತವಾದಂತಹ ಸಂಚನ್ನ ಮಾಡಿ ಈ ಪ್ರಕರಣವನ್ನ ಮೂಲೆ ಗುಂಪು ಮಾಡೋದಕ್ಕೋಸ್ಕರವಾಗಿ ಇವರೆಲ್ಲರೂ ಸಹ ಈ ಕಾಮುಕರ ಜೊತೆ, ಅತ್ಯಾಚಾರಿಗಳ ಜೊತೆ ಸೇರ್ಕೊಂಡು ಇವರ ಪಾಪ ಕೃತ್ಯಗಳು ಸಹ ಅದರಲ್ಲೇ ಸೇರ್ಕೊಂಡಿದೆ. ಯಾತಕ್ಕೋಸ್ಕರವಾಗಿ? ಇವರ ಕಾಮವಾಂಛೆಗಳನ್ನ ತೀರಿಸ್ಕೊಳ್ಳೋದಕ್ಕೋಸ್ಕರವಾಗಿ. ಇವರು ಷಂಡರು, ಅಪ್ರಾಪ್ತ ಹೆಣ್ಣು ಮಕ್ಕಳ ಮೇಲೆ, ವೃದ್ಧೆಯ ಮೇಲೆ ಅತ್ಯಾಚಾರಗಳನ್ನ ಮಾಡಿ ಗಂಡಸುತನ ತೋರಿಸಿದಂತಹ ಇವರುಗಳು ಇವತ್ತು ಕದ್ದು ಮುಚ್ಚಿ ಓಡಾಟ ಮಾಡಿಕೊಂಡು ಈ ಕನ್ನಡದಲ್ಲಿರುವಂತಹ ಎಲ್ಲಾ ಮಾಧ್ಯಮಗಳನ್ನ ಖರೀದಿ ಮಾಡಿಕೊಂಡು ಈ ಪತ್ರಕರ್ತರು ತಮ್ಮ ತನವನ್ನ ಮರೆತು ಮಾರಾಟ ಮಾಡಿಕೊಂಡಿರುವಂತವರು. ಪವರ್ಫುಲ್ ಟಿವಿ ರಾಕೇಶ್ ಶೆಟ್ರು ಏನ್ ಹಾರಾಟ ಮಾಡಿ ಕೂಗಾಟ ಮಾಡಿದ್ರು? ಎಲ್ಲಿ ಹೋದ್ರಿ ಇವರು? ಎಲ್ಲಿ ಹೋದ್ರು ಇವರು? ಎಪಿಸೋಡ್ ಮಾಡಿದ್ರಲ್ಲ, 5 ಎಪಿಸೋಡ್ ಮಾಡಿದ್ರಲ್ಲ, ಇವನೇ ಕೊಲೆಗಾರ, ಸಂತೋಷ್ ರಾವೇ ಕೊಲೆಗಾರ ಅಂತೇಳಿ ಪ್ರೋಮೋಗಳನ್ನ ಮಾಡಿ ಮೇನ್ ಸ್ಟೋರಿಯನ್ನೇ ಮುಚ್ಚಿಟ್ಟಿರುವಂತಹ ರಾಕೇಶ್ ಶೆಟ್ರು ಪವರ್ ಟಿವಿ ಅವರು ಎಲ್ಲಿ ಹೋದ್ರು? ಧರ್ಮ ಸಂರಕ್ಷಣಾ ಸಭೆಯಲ್ಲಿ ಹೆಣ್ಣು ಮಕ್ಕಳನ್ನ ನಿಂದಿಸಿದಂತಹ ಇದೇ ರಾಕೇಶ್ ಶೆಟ್ಟಿ ಎಲ್ಲಿ ಹೋದ್ರು? ಸತ್ಯ ಶೋಧನೆ ಮಾಡ್ತೀನಿ ಅನ್ನೋರು ಎಲ್ಲಿ ಹೋದ್ರು? ಇವರೆಲ್ಲರೂ ಸಹ ಈ ಪಾಪ ಕೃತ್ಯಗಳಿಗೆ ಇವರು ಸಹ ಭಾಗಿಯಾಗ್ತಾ ಇದ್ದಾರಾ? ನ್ಯಾಯದ ಪರವಾಗಿ ನಿಲ್ಲಬೇಕಾದಂತಹ ಪತ್ರಕರ್ತರು ಇವತ್ತು ಮಾರಿಕೊಂಡು ಬಿಟ್ಟಿದ್ದಾರಾ? ಇವರುಗಳಿಗೆ ಒಂದು ಚೂರಾದರೂ ಮೌಲ್ಯಗಳಿಗಾಗ್ಲಿ ನೈತಿಕತೆ ಅನ್ನೋದು ಗೊತ್ತಿಲ್ವಾ? ಆದರೂ ಸಹ ಇವರು ಏನೇನು ಮೇನ್ ಸ್ಟ್ರೀಮ್ ಚಾನೆಲ್ಗಳನ್ನ ಖರೀದಿ ಮಾಡಿದ್ರು ಅತ್ಯಾಚಾರಿಗಳು, ಒಬ್ಬ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತಹ ತನಿಖಾಧಿಕಾರಿ ಯೋಗೇಶ್ ಕುಮಾರನ್ನ ರಕ್ಷಣೆ ಮಾಡಿದ್ರು, ತನಿಖಾಧಿಕಾರಿಗಳಿಗೆ ಹಣ ಕೊಟ್ಟು ಖರೀದಿ ಮಾಡಿದ್ರು, ಟಿವಿ ಚಾನೆಲ್ಗಳನ್ನ ಖರೀದಿ ಮಾಡಿದ್ರು. ಅದೇ ಪ್ರಾಮಾಣಿಕವಾದಂತಹ ಸ್ವಾಭಿಮಾನವುಳ್ಳಂತಹ ಯೂಟ್ಯೂಬ್ ಚಾನೆಲ್ಗಳನ್ನ ಖರೀದಿ ಮಾಡಕ್ಕೆ ಇವ್ರ ಕೈಲಿ ಆಗ್ಲಿಲ್ಲ, ಖರೀದಿ ಮಾಡಕ್ಕೆ ಇವ್ರ ಕೈಲಿ ಆಗ್ಲಿಲ್ಲ. ಇವತ್ತಿಗೂ ಸಹ ಯೂಟ್ಯೂಬ್ ಚಾನೆಲ್ ಅವರಿಗೆ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ. ಆದರೂ ಸಹ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ನಿರ್ಭಯ ಧರ್ಮಸ್ಥಳ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು, ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅಂತ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಯೂಟ್ಯೂಬ್ ಚಾನೆಲ್ ಅವರು ಈ ಮಾಹಿತಿಗಳನ್ನ ಜನರಿಗೆ ತಲುಪಿಸ್ತಾ ಇದ್ದಾರಲ್ಲ ನೋಡಿ. ಆ kudlarampage ಎಂಬ ಒಬ್ಬ ಯುವಕ ತಾನು ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಲೇಬೇಕು ಅಂತೇಳಿ ಹಗಲಿರುಳು ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಅಂತಹ ಹತ್ತಾರು ಜನ, ನೂರಾರು ಜನ ಯೂಟ್ಯೂಬರ್ಸ್ ಇವತ್ತು ನ್ಯಾಯಕ್ಕೋಸ್ಕರವಾಗಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಸಹ ನಿಮ್ಮ AKSHARA MEDIA hats off ಹೇಳುತ್ತೆ. ಸತ್ಯದ ಪರವಾಗಿ ನಿಲ್ಲುವಂತವರಿಗೆ ಜಯ ಸಿಗುತ್ತೆ, ಒಂದು ಸಾರ್ಥಕತೆ ಇರುತ್ತೆ. ಇವತ್ತು ಅತ್ಯಾಚಾರಿಗಳ ಪರವಾಗಿರುವಂತವರಿಗೆ ಮಾನಸಿಕವಾಗಿ ಕುಗ್ಗುತ್ತಾ ಇದ್ದಾರೆ, ಯೋಚನೆ ಮಾಡ್ತಾ ಇದ್ದಾರೆ, ಪಾಪಗಳನ್ನ ಅವರು ಅನುಭವಿಸ್ತಾ ಇದ್ದಾರೆ.
ಗಿರೀಶ್ ಮಟ್ಟಣ್ಣನವರು ಆಕ್ರೋಶವಾಗಿ ಯಾಕೆ ಒಂದು ವಿಚಾರ ಹೇಳ್ತಾರೆ? 3.5 ಕೋಟಿ ರೂಪಾಯಿಯ ಏನು ಐಷಾರಾಮಿ ಕಾಂಪ್ಲೆಕ್ಸ್ ಕಟ್ಟಿದನಲ್ಲ ಇವನು, ಯಾತಕ್ಕೋಸ್ಕರ ಕಟ್ಟದ? ಅವರ ಆತ್ಮ ಏನು ನಿರ್ಭಯ ಧರ್ಮಸ್ಥಳರ ಆತ್ಮ ಆ ಮನೆಯಲ್ಲಿದೆ. ಇವನಿಗೆ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದೆ. ಹೋರಾಟಗಾರರಲ್ಲಿ ಆತ್ಮಸ್ಥೈರ್ಯ ತುಂಬಿ ನೀವಿದ್ದೀವಿ, ಅಧರ್ಮ ಹೆಚ್ಚಾಗ್ತಾ ಇದೆ, ಧರ್ಮ ರಕ್ಷಣೆ ಮಾಡೋದಕ್ಕೆ ನೀವು ಮುಂದಾಗಿ ಅಂತೇಳಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ, ಪ್ರಸನ್ನ ರವಿ ಅವರಿಗೆ, ಗಿರೀಶ್ ಮಟ್ಟಣ್ಣನವರಿಗೆ, ತಮ್ಮಣ್ಣ ಶೆಟ್ಟರಿಗೆ, ಇವರಿಗೆಲ್ಲರಿಗೂ ಸಹ ಪ್ರೇರೇಪಣೆ ಕೊಡ್ತಾ ಇರೋದು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ. ಸತ್ಯ ಯಾವತ್ತು ಗೆಲ್ಲಲೇಬೇಕು, ಗೆದ್ದೇ ಗೆಲ್ಲುತ್ತೆ. ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತೇನೆ, ಎಷ್ಟು ದಿವಸ ಅಂತೇಳಿ ಬಾಯಿ ಮುಚ್ಕೊಂಡು ಹೆದರ್ಕೊಂಡು ಜೀವನ ಮಾಡ್ತೀರಿ, ಎಷ್ಟು ಜನ ಅಂತಿರ್ತೀರಿ? ಅಂತಹ ಜೀವನ ಜೀವನವೇ ಅಲ್ಲ ಅದು. ಬಾಯಿ ತೆರೀರಿ, ಅನ್ಯಾಯ ಆಗ್ತಾ ಇದೆಯಾ, ಅನ್ಯಾಯದ ವಿರುದ್ಧ ಎದ್ದೋಳಿ, ಕೇಳಿ, ಪ್ರಶ್ನೆ ಕೇಳಿ. ಇಲ್ಲಿ ನಡೀತಾ ಇರುವಂತಹ ತಪ್ಪುಗಳಿಗೆ ಇಷ್ಟೆಲ್ಲ ಆರೋಪಗಳಾಗ್ತಾ ಇದೆ. ಇವತ್ತು ನ್ಯಾಯಾಲಯದಲ್ಲಿ ಸಂತೋಷ್ ರಾವ್ ಅವರ ಏನು ಅರ್ಜಿ ಅಕ್ಸೆಪ್ಟ್ ಆಗಿದೆ. 3 ಅರ್ಜಿಗಳು ಒಂದೇ ಬೆಂಚಿಗೆ ಬರ್ತಾ ಇದೆ. ಇಲ್ಲಿ ಅಕ್ವಿಟಲ್ ಕಮಿಟಿ ರಚನೆ ಆಗೋದಕ್ಕೆ ಸರ್ಕಾರ ಆದೇಶ ಕೊಟ್ಟಿದೆ, ಆದ್ರೆ ರಚನೆ ಆಗ್ತಾ ಇಲ್ಲ. ಆನೆ ಮಾಹುತನ ಕೇಸು ರೀ ಓಪನ್ ಆಗುತ್ತೆ, ಹಾಗೆ ಆಗುತ್ತೆ. ಪದ್ಮಲತರ ಕೇಸು ಮತ್ತೆ ಓಪನ್ ಆಗುತ್ತೆ, ವೇದವಲ್ಲಿಯವರ ಕೇಸು ಮತ್ತೆ ಓಪನ್ ಆಗುತ್ತೆ. ಅಲ್ಲಿಯವರೆಗೂ ನಾವು ಸುಮ್ಮನೆ ಕೂರೋದಿಲ್ಲ. ಈ ಯಾರ್ಯಾರು ಅತ್ಯಾಚಾರಿಗಳು ಕಣ್ಮರೆಯಾಗಿದ್ದಾರಲ್ಲ, ಷಂಡತನದಿಂದ ಹೋರಾಟ ಮಾಡ್ತಾ ಇದಾರಲ್ಲ, ಇವರೆಲ್ಲ ಮುಖವಾಡಗಳನ್ನ ಬಯಲು ಮಾಡೋವರೆಗೂ ನಾವು ಹೋರಾಟಗಾರರು ಸುಮ್ಮನೆ ಕೂರೋದಿಲ್ಲ. ಎಲ್ಲರಿಗೂ ಅದನ್ನೇ ಹೇಳ್ತಾ ಇದೀವಿ, ಅನ್ಯಾಯವನ್ನು ಸಹಿಸಿಕೊಂಡಿರುವುದು ಒಂದೇ, ನಿಮ್ಮ ಆತ್ಮಕ್ಕೆ ನೀವು ವಂಚನೆ ಮಾಡ್ಕೊಳ್ತಾ ಇರೋದು ಒಂದೇ. ಆ ರೀತಿಯಾದಂತಹ ಜೀವನವನ್ನ ಮಾಡಬೇಡಿ, ಪ್ರಶ್ನೆ ಮಾಡಿ. ಯಾಕೆ ಜನಜಾಗೃತಿ ಸಭೆಗಳನ್ನ ಮಾಡ್ತಾ ಇದೀವಿ, ಯಾಕೆ ದಾಖಲೆಗಳನ್ನ ಬಿಡುಗಡೆ ಮಾಡ್ತಾ ಇದೀವಿ ಅಂತಂದ್ರೆ ನಿಮಗೆಲ್ಲರಿಗೂ ಗೊತ್ತಾಗ್ಬೇಕು ಅಂತೇಳಿ, ನೀವೆಲ್ಲರೂ ಸಹ ತಿಳ್ಕೊಳ್ಬೇಕು ಅನ್ನೋ ವಿಚಾರಕ್ಕೆ. ನಿರ್ಭಯ ಧರ್ಮಸ್ಥಳ ಕೇವಲ ಒಂದು ಕುಟುಂಬದ ಹೆಣ್ಣು ಮಗಳಲ್ಲ, ಭಾರತ ದೇಶದ ಎಲ್ಲ ಕುಟುಂಬಗಳ ಹೆಣ್ಣು ಮಗಳು. ಭಾರತ ದೇಶದ ಎಲ್ಲ ಕುಟುಂಬದ ಹೆಣ್ಣು ಮಗಳು ಇವತ್ತು ಯಾರು ಯಾರು ಈ ಹೋರಾಟಗಳನ್ನು ಹತ್ತಿಕ್ಕೋದಕ್ಕೆ ಪ್ರಯತ್ನ ಮಾಡಿದ್ರು ಅವರೆಲ್ಲರೂ ಸಹ ಇವತ್ತು ಎಲ್ಲರೂ ಸಹ ಸೋತು ಸುಣ್ಣ ಆಗಿದ್ದಾರೆ. ಒಂದಂತೂ ಸತ್ಯ, ಸತ್ಯಮೇವ ಜಯತೆ. ಇಂತಹ ಕಕ್ಕಸು ತಿಂದಿರುವಂತಹ ಇಂತಹ ಯೋಗೇಶ್ ಕುಮಾರ್ ಅಂತವರು ಲಕ್ಷಾಂತರ ಜನ ಇದ್ದಾರೆ. ಇಂಥವನಿಗೆ ಪಾಠ ಆಯಿತು ಅಂತಂದ್ರೆ ಬೇರೆಯವರಿಗೂ ಸಹ ಪಾಠ ಆಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಮ್ಮ ಆತ್ಮಸ್ಥೈರ್ಯವನ್ನು ಕುಗ್ಗಿಸುವಂತಹ ಪ್ರಯತ್ನ ಎಷ್ಟೇ ಮಾಡಿದ್ರೂ ಸಹ ಅದು ವ್ಯರ್ಥ ಆಗುತ್ತೆ. ಆದರೆ ಈ ಅತ್ಯಾಚಾರಿಗಳು, ಈ ಕಾಮುಕರು ಯಾರಿದಾರಲ್ಲ, ಅವರ ಮುಖವಾಡವನ್ನು ಬಯಲು ಮಾಡುವವರೆಗೂ ನಾವು ವಿಶ್ರಾಂತಿ ಪಡೆಯುವುದೂ ಇಲ್ಲ, ನಾವು ಸುಮ್ಮನೆ ಇರುವುದಿಲ್ಲ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಸ್ನೇಹಿತರಿಗೆ ಹೇಳಿ ಶೇರ್ ಮಾಡಿ.